ದರ್ಶನ್ ಅಸಭ್ಯವಾಗಿ ಕೈ ಸನ್ನೆ ಮಾಡಿರೋ ವಿಚಾರ ಇದೀಗ ಕಲಹಕ್ಕೆ ಕಾರಣ ಆಗಿದೆ. ಅದಕ್ಕೆ ಬೇರೆ ಬೇರೆ ವಿಶ್ಲೇಷಣೆಯನ್ನ ಮಾಡ್ಲಾಗ್ತಾ ಇದೆ. ದರ್ಶನ್ ಫ್ಯಾನ್ಸ್ ಅಂತೂ ಮುದ್ರೆ, ಧ್ಯಾನ ಜೊತೆಗೆ ಎಕ್ಸಸೈಸ್ ಅಂತೆಲ್ಲ ಅರ್ಥೈಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಇದು ಹಾಟ್ ಟಾಪಿಕ್ ಆಗಿದೆ. ದರ್ಶನ್ರ ಈ ನಡೆಯನ್ನ ಅನೇಕರು ಖಂಡಿಸಿದ್ದಾರೆ. ಹಾಗಾಗಿ ಕೈ ಸನ್ನೆಯ ಬಿಸಿ ದಾಸನಿಗೆ ಜೋರಾಗಿ ತಾಗಿದೆ. ಈ ವಿಷಯದಲ್ಲಿ ಬಳ್ಳಾರಿ ಜೈಲಧಿಕಾರಿಗಳು ಕೂಡ ದರ್ಶನ್ ಮೇಲೆ ಗರಂ ಆಗಿದ್ದಾರೆ. ಈ ಕೈ ಸನ್ನೆ ವಿವಾದಕ್ಕೆ ಸ್ವತಃ ದರ್ಶನ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ತಪ್ಪಾಗಿದ್ರೆ ಶಿಕ್ಷೆ ಕೊಡಿ ಅಂತಾನೂ ಹೇಳಿದ್ದಾರೆ. ದರ್ಶನ್ ಕೇಳಿರುವ ಶಿಕ್ಷೆ ಯಾವ್ದು ಗೊತ್ತಾ? ಅಧಿಕಾರಿಗಳ ಮುಂದೆ ದರ್ಶನ್ ಹೇಳಿದ್ದೇನ್ ಗೊತ್ತಾ? ಕೈ ಸನ್ನೆ ಇಷ್ಟೊಂದು ಚರ್ಚೆ ಆಗೋದಕ್ಕೆ ಕಾರಣ ಏನು ಅನ್ನೋದ್ರ ಡೀಟೇಲ್ಸ್ ಈಗ ಬರ್ತಾ ಇದೆ ನೋಡಿ.
ಕೈ ಸನ್ನೆ ವಿವಾದ, ದರ್ಶನ್ ಕೊಟ್ಟಿದ್ಯಾವ ಸ್ಪಷ್ಟನೆ?
ಪ್ರೇಮ್ಗೋಸ್ಕರ ದರ್ಶನ್. ಪ್ರೇಮ್ ಏನು ಎರಡು ಪುಡಂಗ ಎರಡು ಕೊಂಬೈತಾ ಕರಿಯಾದಲ್ಲೂ ನಾವು ನೋಡಿದೀವಿ ಪ್ರೇಮ್ದೇನು ಅಂತ. ಅಯ್ಯೋ ತಗಡೆ, ನಿನಗೆ ವಾಪಸ್ ಕತೆ ಕೊಟ್ಟಿದ್ದೆ ನಾವು ಈಗ, ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು.
ಕೈ ವರಸೆ ಕಲಹ, ಆಕ್ಷೇಪಣೆಗೆ ಫ್ಯಾನ್ಸ್ ಅಚ್ಚರಿ ವಿಶ್ಲೇಷಣೆ. ಬಳ್ಳಾರಿಗೆ ಹೋದರೂ ದಾಸ ಬದಲಾಗ್ಲಿಲ್ಲ ಅನ್ನೋ ಹೊಸ ಗಾದೆ ನಿನ್ನೆಯಿಂದ ಚಾಲ್ತಿಗೆ ಬಂದಿದೆ. ಬೆಂಗಳೂರು ಜೈಲಿನಲ್ಲಿ ದರ್ಶನ್ ಬುದ್ಧಿ ಕಲೀಲಿಲ್ಲ ಅಂತ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಲಾಯಿತು. ಇದೊಂದು ರೀತಿಯ ಶಿಕ್ಷೆ ಎನ್ನುವಂತೆ ವಿಶ್ಲೇಷಣೆ ಮಾಡಲಾಯಿತು. ಬಳ್ಳಾರಿಯಲ್ಲಾದರೂ ದರ್ಶನ್ ಬದಲಾಗಿ ಹೊಸ ಮನುಷ್ಯನಾಗ್ತಾನೆ ಅಂದ್ರೆ ಅಲ್ಲಿಯೂ ಹಳೆ ಚಾಳಿಯನ್ನೇ ಮುಂದುವರೆಸಿದ್ದಾರೆ. ಬಳ್ಳಾರಿಗೆ ಹೋದ ದಿನದಿಂದ ಸಣ್ಣ ಪುಟ್ಟ ಕಿರಿಕ್ ಮಾಡ್ಕೊಳ್ತಾ ಇದ್ದ ದರ್ಶನ್ ಮಾಧ್ಯಮಗಳ ಕ್ಯಾಮೆರಾಗೆ ನಡು ಬೆರಳ ತೋರಿಸಿ ಹೊಸ ವಿವಾದವೊಂದನ್ನ ಮೈ ಮೇಲೆ ಎಳ್ಕೊಂಡಿದ್ದಾರೆ. ದರ್ಶನ್ ಈ ನಡೆಯನ್ನ ಅನೇಕರು ಖಂಡಿಸಿದ್ದಾರೆ. ಈ ವರ್ತನೆಯನ್ನ ಜೈಲಧಿಕಾರಿಗಳು ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಒತ್ತಾಯ ಕೂಡ ಮಾಡಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ದಾಸ ವಿಚಾರಣೆಗೂ ಕೂಡ ಒಳಗಾಗಿದ್ದಾರಂತೆ. ಅಸಭ್ಯವಾಗಿ ವರ್ತಿಸೋದು, ಅಶ್ಲೀಲವಾಗಿ ಮಾತನಾಡೋದು ದರ್ಶನ್ಗೆ ಹೊಸದೇನೂ ಅಲ್ಲ. ಈ ಹಿಂದೆ ಸಂದರ್ಶನವೊಂದರಲ್ಲಿ ದೇವತೆ ಲಕ್ಷ್ಮೀ ಕುರಿತಂತೆ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದರು. ಕೆಲ ನಟರ ಬಗ್ಗೆ ಪರೋಕ್ಷವಾಗಿ ಟಾಂಗ್ ಕೊಡ್ತಾನೆ ಬಂದಿದ್ದಾರೆ. ನಿರ್ದೇಶಕ ಪ್ರೇಮ್ಗೂ ಪುಡಂಗು ಅಂತ ಬೈದಿದ್ರು. ನಿರ್ದೇಶಕ ಉಮಾಪತಿ ಗೌಡಗೆ ಅಯ್ಯೋ ತಗಡೆ ಅಂತೆಲ್ಲ ಮಾತಾಡಿ ಹೊಸ ವಿವಾದಕ್ಕೂ ಕಾರಣವಾಗಿದ್ರು. ದರ್ಶನ್ ಕೊಳಕಾಗಿ ಮಾತನಾಡಿರೋ ಆಡಿಯೋಗಳು ವೈರಲ್ ಕೂಡ ಆಗಿವೆ. ಇಷ್ಟೆಲ್ಲ ಆದರೂ ದರ್ಶನ್ ಬದಲಾಗಿಲ್ಲ. ಮತ್ತೆ ಮತ್ತೆ ತಮ್ಮ ಮತ್ತೊಂದು ಮುಖವನ್ನ ತೋರಿಸ್ತಾನೆ ಇದ್ದಾರೆ. ದರ್ಶನ್ ಬದಲಾಗ್ಲಿ ಅಂತ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರೆ ದಾಸನಲ್ಲಿ ಯಾವುದೇ ಬದಲಾವಣೆ ಕಾಣಿಸ್ತಾ ಇಲ್ಲ. ದರ್ಶನ್ ನಡೆ ಮತ್ತಷ್ಟು ಚರ್ಚೆಗೆ ಕಾರಣವಾಗಿದೆ. ಇದು ಹತ್ಯೆ ಪ್ರಕರಣದ ಮೇಲೂ ಪರಿಣಾಮ ಬೀರಲಿದೆ.
ಪ್ರೇಮ್ಗೋಸ್ಕರ ದರ್ಶನ್. ಪ್ರೇಮ್ ಏನು ಎರಡು ಪುಡಂಗ ಎರಡು ಕೊಂಬೈತಾ ಕರಿಯಾದಲ್ಲೂ ನಾವು ನೋಡಿದೀವಿ ಪ್ರೇಮ್ದೇನು ಅಂತ.
ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ, ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು.
ಬೆಂಗಳೂರಿನಿಂದ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗೋದಕ್ಕೆ ಮಾಧ್ಯಮಗಳೇ ಕಾರಣ ಅನ್ನೋದನ್ನ ಅಲ್ಲಗಳೆಯುವಂತಿಲ್ಲ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗೋದಕ್ಕೆ ಕಾರಣ ಏನು ಅನ್ನೋದನ್ನು ದರ್ಶನ್ ನೆನಪು ಮಾಡ್ಕೊಳ್ಬೇಕು. ಅಭಿಮಾನಿಯೊಬ್ಬನ ಹತ್ಯೆಯ ಆರೋಪ ಹೊತ್ತು ಜೈಲಿಗೆ ಹೋಗಿರುವ ದರ್ಶನ್ ಜೈಲಿನಲ್ಲಿ ಹೇಗಿದ್ರು ಅನ್ನೋದಕ್ಕೆ ರಿಲೀಸ್ ಆಗಿರೋ ಫೋಟೋಗಳೇ ಸಾಕ್ಷಿ ಇವೆ. ಜೈಲು ಅಂದ್ರೆ ರೆಸಾರ್ಟ್ ಅಲ್ಲ, ಅದೊಂದು ಪರಿವರ್ತನೆಯ ಪಾಠಶಾಲೆ. ಆದರೆ ದರ್ಶನ್ ಅಂಡ್ ಗ್ಯಾಂಗ್ ಬೆಂಗಳೂರು ಜೈಲನ್ನ ರೆಸಾರ್ಟ್ ಮಾಡಿಕೊಂಡು ಬಿಂದಾಸಾಗಿ ಬದುಕ್ತಾ ಇದ್ದದ್ದು ಫೋಟೋನಲ್ಲಿ ಜಗಜ್ಜಾಹೀರಾಯಿತು. ಇದೆಲ್ಲ ನೋಡಿಕೊಂಡು ಮಾಧ್ಯಮಗಳು ಸುಮ್ಮನಿರಬೇಕಿತ್ತು. ಅವತ್ತು ಮಾಧ್ಯಮಗಳು ಮೌನವಾಗಿದ್ರೆ ಇವತ್ತು ದರ್ಶನ್ ತನ್ನ ನಡುಬೆರಳನ್ನ ಮಾಧ್ಯಮಕ್ಕೆ ತೋರಿಸ್ತಾ ಇರಲಿಲ್ವೋ ಏನೋ. ಇಷ್ಟೆಲ್ಲ ಆದರೂ ದರ್ಶನ್ ಫ್ಯಾನ್ಸ್ ಮಾತ್ರ ಸಮರ್ಥನೆಗೆ ಇಳಿದಿದ್ದಾರೆ. ದರ್ಶನ್ ಆ ರೀತಿ ಅಸಭ್ಯವಾಗಿ ವರ್ತಿಸಿಲ್ಲ, ಅದೊಂದು ಮುದ್ರಾ ಅಂತ ವಾದಕ್ಕೆ ಇಳಿದಿದ್ದಾರೆ. ದರ್ಶನ್ ಅಸಭ್ಯ ವರ್ತನೆ ಸಮರ್ಥನೆ. ನಮ್ಮ ಬಾಸ್ ಅಸಭ್ಯವಾಗಿ ವರ್ತಿಸಿಲ್ಲ, ಅವರು ಮಹಾನ್ ದೈವಭಕ್ತ, ವಿಘ್ನಗಳನ್ನ ನಂಬ್ತಾರೆ. ದರ್ಶನ್ ಅಸಭ್ಯವಾಗಿ ಬೆರಳು ತೋರಿಸಿಲ್ಲ, ಅದು ಅದಲ್ಲ. ದರ್ಶನ್ ಮಾಡಿದ್ದು ವಿಘ್ನಹರ ಮುದ್ರ. ದರ್ಶನ್ಗೆ ಶನಿ ಕಾಟ ಇದೆ, ಹಾಗಾಗಿ ಮುದ್ರಕ್ಕೆ ಮೊರೆ ಹೋಗಿದ್ದಾರೆ. ದರ್ಶನ್ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ, ಅಲ್ಲಗಳೆದಿದ್ದಾರೆ. ದರ್ಶನ್ ಮಹಾ ದೈವಭಕ್ತ, ಇಲ್ಲ ಅಂತ ಹೇಳಿದವ್ರು ಯಾರು? ದರ್ಶನ್ ಬಂಧನವಾದಾಗಿಂದ ಅವರ ಪತ್ನಿ ವಿಜಯಲಕ್ಷ್ಮಿ ಟೆಂಪಲ್ ರನ್ ಮಾಡ್ತಾನೇ ಇದ್ದಾರೆ. ದರ್ಶನ್ ಆಪ್ತರೇ ಹೇಳುವಂತೆ ಅವರಿಗೆ ಶನಿ ಕಾಟ ಇದೆಯಂತೆ, ಅದನ್ನೂ ನಂಬೋಣ. ಆದರೆ ದರ್ಶನ್ ವಿಘ್ನಹರ ಮುದ್ರಾ ಮಾಡಿದ್ದಾರೆ ಅನ್ನೋದನ್ನ ಕೆಲವರು ಒಪ್ತಾ ಇಲ್ಲ. ಹಾಗೊಂದು ವೇಳೆ ಅವರು ಮುದ್ರಾ ಮಾಡ್ತಾ ಇದ್ರೆ ಕ್ಯಾಮೆರಾ ನೋಡಿದ ತಕ್ಷಣವೇ ಮುದ್ರಾ ಮಾಡಬೇಕು ಅಂತ ಅನಿಸ್ತಾ ಗೊತ್ತಿಲ್ಲ. ತಮ್ಮ ಬ್ಯಾರಕ್ನಿಂದ ಆಚೆ ಬರೋ ತನಕ ಯಾವ ಮುದ್ರವನ್ನೂ ಮಾಡದ ದರ್ಶನ್ ಕ್ಯಾಮೆರಾ ಕಂಡ ತಕ್ಷಣವೇ ನಡುಬೆರಳನ್ನು ತೋರಿಸಿದ್ದು ಅನುಮಾನಕ್ಕೆ ಕಾರಣವಾಗಿದೆ. ಪತ್ನಿಯನ್ನ ಭೇಟಿ ಮಾಡೋದಕ್ಕೆ ಬರುವಾಗ ಮತ್ತು ಭೇಟಿಯಾಗಿ ವಾಪಸ್ಸು ತನ್ನ ಬ್ಯಾರಕ್ಗೆ ಹೋಗುವಾಗ ಕ್ಯಾಮೆರಾ ಕಂಡು ದರ್ಶನ್ ಹಾಗೆ ಮಾಡಿರೋದು ಸ್ಪಷ್ಟವಾಗಿದೆ. ವಿಘ್ನಹರ ಮುದ್ರದ ವಿಡಿಯೋ ದರ್ಶನ್ ಫ್ಯಾನ್ಸ್ಗೆ ಸಿಗ್ತಾ ಇದ್ದಂತೆ ಹಿಗ್ಗಾಮುಗ್ಗಾ ಟ್ರೋಲ್ ಮಾಡಿದ್ದಾರೆ. ದರ್ಶನ್ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಕೆಲವರಂತೂ ನಮ್ಮ ಬಾಸ್ ನಡುಬೆರಳೇ ತೋರಿಸಿದ್ದು ಏನಿವಾಗ ಅಂತ ಕೊಬ್ಬಿನ ಮಾತುಗಳನ್ನ ಆಡ್ತಾ ಇದ್ದಾರೆ. ಈ ಎಲ್ಲ ನಡೆ ದರ್ಶನ್ ಮೇಲೆ ಭಾರಿ ಪರಿಣಾಮವನ್ನಂತೂ ಬೀರಲಿದೆ. ರೌಡಿ ಶೀಟರ್ ಸಖ್ಯ ಬೆಳೆಸಿದ್ರು ಅನ್ನೋ ಕಾರಣಕ್ಕೆ ಬೆಂಗಳೂರು ಜೈಲಿನಿಂದ ಶಿಫ್ಟ್ ಆಗಿರೋ ದರ್ಶನ್ ಬಳ್ಳಾರಿಯಲ್ಲಿ ನಡೆದ ಈ ಘಟನೆಯಿಂದ ಮತ್ತಷ್ಟು ಸಂಕಷ್ಟ ಎದುರಿಸಲಿದ್ದಾರೆ. ಈಗಾಗಲೇ ದರ್ಶನ್ ನಡೆಯನ್ನ ಜೈಲಧಿಕಾರಿಗಳು ಪ್ರಶ್ನೆ ಮಾಡಿದಾರಂತೆ. ನಾನು ಆ ರೀತಿಯಲ್ಲಿ ವರ್ತನೆ ಮಾಡಿಲ್ಲ, ಮಾಧ್ಯಮಗಳಿಗೆ ನಡುಬೆರಳು ತೋರಿಸಿಲ್ಲ, ನನ್ನಿಂದ ತಪ್ಪಾಗಿದ್ರೆ ಮತ್ತೊಂದು ಜೈಲಿಗೆ ಶಿಫ್ಟ್ ಮಾಡಿ ಅಂತ ದರ್ಶನ್ ಹೇಳಿದ್ದಾರೆ ಅನ್ನೋ ಮಾಹಿತಿ ಇದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಸಲ್ಲಿಕೆಯಾದ ಚಾರ್ಜ್ ಶೀಟ್ನಲ್ಲಿ ಇನ್ನೂರಕ್ಕೂ ಹೆಚ್ಚು ಸಾಕ್ಷಿಗಳು ಉಲ್ಲೇಖವಾಗಿವೆ. ದರ್ಶನ್ಗೆ ಜಾಮೀನು ಕೊಡಿಸೋದಕ್ಕೆ ಅಂತಾನೆ ದರ್ಶನ್ ಪರ ವಕೀಲರು ಹಗಲು ರಾತ್ರಿ ಕೂತು ಚಾರ್ಜ್ ಶೀಟ್ ಅನ್ನ ಓದ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ಜಾಮೀನು ಕೇಳಬಹುದು ಅಂತ ತಲೆ ಕೆಡಿಸ್ಕೊಂಡು ಕೂತಿದ್ದಾರೆ.
ಇಂತಹ ವೇಳೆಯಲ್ಲಿ ದರ್ಶನ್ ಆಡ್ತಿರೋ ಆಟಗಳು ಅವರಿಗೆ ಮುಳುವಾಗಲಿದೆ. ಬೆಂಗಳೂರು ಜೈಲಿನಲ್ಲಿ ಇದ್ಕೊಂಡು ರೌಡಿ ಶೀಟರ್ ಜೊತೆ ಸ್ನೇಹ ಬೆಳೆಸಿದ್ದು, ಜೈಲಿನಲ್ಲಿ ಇದ್ದುಕೊಂಡೇ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದು, ಈ ಎಲ್ಲವನ್ನು ಕೋರ್ಟ್ ಗಮನಕ್ಕೆ ತರಲು ಯೋಚಿಸಿದ್ದಾರಂತೆ ತನಿಖಾಧಿಕಾರಿಗಳು. ಇವುಗಳ ಜೊತೆಗೆ ಮಾಧ್ಯಮಗಳಿಗೂ ಹೆದರದೆ ಅಸಭ್ಯವಾಗಿ ವರ್ತಿಸೋರದನ್ನ ಸೇರಿಸ್ತಾರಂತೆ. ಈ ಎಲ್ಲ ನಡೆಗಳನ್ನ ಇಟ್ಕೊಂಡು ಜಾಮೀನು ನೀಡಬಾರದು ಅಂತ ವಾದ ಮಾಡಲಿದ್ದಾರಂತೆ. ವಿಘ್ನಹರ ಮುದ್ರೆಯಂತೆ ವೈರಲ್ ಆಯ್ತು ವಿಮರ್ಶೆ. ಹಂಗಲ್ಲ ಹಿಂಗೆ, ಹಿಂಗಲ್ಲ ಹಂಗೆ ಚರ್ಚೆಗೀಡಾಯ್ತು ಆಂಗಿಕ ಭಾಷೆ. ತಾನು ಅಸಭ್ಯವಾಗಿ ವರ್ತಿಸಿಲ್ಲ ಅಂತ ದರ್ಶನ್ ಏನೋ ಸ್ಪಷ್ಟನೆ ನೀಡಿದ್ದಾರೆ. ತಪ್ಪಾಗಿದ್ರೆ ಬೇರೆ ಜೈಲ್ಗೆ ಶಿಫ್ಟ್ ಮಾಡಿ ಅಂತನೂ ಕೇಳಿದ್ದಾರಂತೆ. ಆದರೆ ದರ್ಶನ್ ಆ ರೀತಿ ವರ್ತಿಸಿರೋ ವಿಡಿಯೋವನ್ನ ಜೈಲಧಿಕಾರಿಗಳು ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಮತ್ತೊಮ್ಮೆ ಆ ರೀತಿಯಲ್ಲಿ ತಪ್ಪು ಆಗದಂತೆ ಎಚ್ಚರಿಕೆ ವಹಿಸೋದಕ್ಕೆ ದರ್ಶನ್ಗೆ ತಿಳಿಸಿದ್ದಾರಂತೆ. ಜೈಲಿನ ನಿಯಮಗಳನ್ನು ಬ್ರೇಕ್ ಮಾಡದೆ ಸನ್ನಡತೆಯಲ್ಲಿ ಇರುವಂತೆ ವಾರ್ನ್ ಕೂಡ ಮಾಡಿದ್ದಾರಂತೆ. ಈ ರೀತಿಯ ವರ್ತನೆ ಯಾವೆಲ್ಲ ರೀತಿಯಲ್ಲಿ ಪರಿಣಾಮ ಬೀರಲಿವೆ ಅನ್ನೋದನ್ನು ಬಿಡಿಸಿಟ್ಟಿದ್ದಾರಂತೆ. ಚಾರ್ಜ್ ಶೀಟ್ ಸಲ್ಲಿಸಿರೋ ಈ ಹಂತದಲ್ಲಿ ಈ ರೀತಿ ಎಡವಟ್ಟು ಮಾಡಿಕೊಂಡ್ರೆ ಜಾಮೀನಿಗೆ ತೊಂದರೆ ಆಗಲಿದೆ ಅನ್ನೋದನ್ನು ತಿಳಿಸಿದಾರಂತೆ. ಅಭಿಮಾನಕ್ಕಾಗಿ ಫ್ಯಾನ್ಸು ಏನೆಲ್ಲ ಸಮರ್ಥನೆ ಮಾಡ್ಕೊಳ್ಬಹುದು, ಆದರೆ ಯಾವ ಸಂದರ್ಭದಲ್ಲಿ ಯಾರ ಮುಂದೆ ಏನು ಮಾಡಿದ್ರೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋ ಅರಿವು ದರ್ಶನ್ಗೆ ಖಂಡಿತ ಇದೆ. ಆ ಅರಿವು ಇರೋದ್ರಿಂದನೇ ಪ್ರೇಮ್ಗೆ, ಉಮಾಪತಿ ಗೌಡ್ರಿಗೆ ಸೂಕ್ತ ಸಮಯದಲ್ಲಿ ಟಾಂಗ್ ಕೊಟ್ಟೆ ಸುದ್ದಿಯಾಗಿದ್ದರು ದರ್ಶನ್. ಆದರೆ ಎಲ್ಲ ಟೈಮು ಒಂದೇ ತರಹ ಇರಲ್ಲ, ಎಲ್ಲರೂ ಪ್ರೇಮ್ ಆಗಲ್ಲ. ದರ್ಶನ್ ನಡೆ ನುಡಿಯಲ್ಲಿ ತಿದ್ದುಕೊಳ್ಳೇಬೇಕು. ತಿದ್ಕೊಳ್ಳೋದಕ್ಕೆ ಇದು ಸೂಕ್ತ ಸಮಯ. ತಿದ್ಕೊಂಡ್ರೆ ಅವ್ರಿಗೆ ಒಳ್ಳೇದು, ಇಲ್ಲ ಅಂದರೆ ಅನುಭವಿಸ್ಲಿ ಬಿಡಿ. Sharanu Hulluru, entertainment bureau, Public T V.